ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ನಿನ್ನೆ Day 4 India versus England first test day 4 video ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಿನ್ನೆ ಡೇ 4 ಇತ್ತಲ್ಲ, ಡೇ 4ನ ನಮ್ಮ ಇಂಡಿಯಾ ಬ್ಯಾಟಿಂಗ್ ಅಂತೂ ಸಖತ್ತಾಗಿತ್ತು. ಸೊ ಇಂಡಿಯಾ ಬ್ಯಾಟಿಂಗ್ ಒಳಗೆ ಇಬ್ಬರು ಸೆಂಚುರಿ ಹೊಡೆದ್ರು. ಅದು ನಮ್ಮ ಒಂದು ರಿಷಬ್ ಪಂತ್, ಇನ್ನೊಬ್ರು KL Rahul. KL Rahul ಅವರು ಅಂತ ಕೇಳ್ಬೇಡ್ರಿ, ಕ್ಲಾಸ್ ಕ್ಲಾಸ್ ಕ್ಲಾಸ್. ಇವ್ರ ಬಗ್ಗೆ ಹೇಳಿ ಅನ್ನೋದ್ರು ಇವ್ರ ಬಗ್ಗೆ ಹೊಗಳಿ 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 ಸಾಕಾಗೈತಿ. ಅದಕ್ಕೆ ಆ ಪರಿ ಬ್ಯಾಟಿಂಗ್ ಗುರು. ಏನು ಒಂದೊಂದು ಕವರ್ ಡ್ರೈವ್ ನೋಡ್ಲಿಕ್ಕೆ ಆಡ್ ಕಣ್ಣು ಸಾಲದು. ನೀವು ಎಂಥ ಡಿಪ್ರೆಷನ್ ಒಳಗಿದ್ರು ನಮ್ಮ KL Rahul ಅವರು ಒಂದೊಂದು ಕವರ್ ಡ್ರೈವ್ ಸ್ಟ್ರೇಟ್ ಡ್ರೈವ್ ನೋಡಿದ್ರ ಎಲ್ಲ ಸುದ್ದಕೈತಿ. ಅಂತ ಮೆಡಿಸಿನ್ ಇಟ್ಕೊಂತಾರೆ ನಮ್ಮ KL Rahul ಅವರು ಬ್ಯಾಟಿಂಗ್ ಒಳಗೆ. ಮತ್ತು ನಮ್ಮ ಪಂತ್ ಅವರು ಎರ್ರ ಬೇರೆ ಗುರು, ಅಟ್ಟ ಟೆಸ್ಟ್ ಕ್ರಿಕೆಟ್ ಕಿಮ್ಮತ್ತ ಕೊಡಲ್ರಿ ಬೌಲರ್ಗಳಿಗೆ. ಒಂದು ಮಕ್ಕೊಂಡ್ ಬಡಿತಾರ, ಒಂದು ಸ್ಟ್ರೇಟ್ ಬಡಿತಾರ, ಒಂದು ಹಿಂದ್ ಬಡಿತಾರ, ಮುಂದ್ ಬಡಿತಾರ, ಅಂಜಿಕೆ ಅನ್ನೋದೇ ಇಲ್ಲ. ಒಟ್ಟ ಬಂದ್ರ ಬಿಂದಾಸ್, ಬಂದ್ರ ಬಟ್ಟ ಹೋದ್ರ ಟಾಟಾ. ಹೊಡಿ ಇಂಟೆಂಟ್ ಒಳಗೆ ಹೇಳ, ಹೊಡಿ ಇಂಟೆಂಟ್ ಒಳಗೆ ಬರ್ತಾರೆ ಇವತ್ತು ಇಂಡಿಯಾದವ್ರು. ಪಕ್ಕ ಒಂದು 300 350 ಹೊಡಿತಾ ಇರ್ತಾನೆ. ಕರೆಕ್ಟು 364 ಹೊಡೆದ್ರು ನಮ್ಮ ಇಂಡಿಯಾದವರು. ಸೊ ಟೋಟಲ್ ಅನ್ನಕ್ಕೆ ಟೋಟಲ್ ಲೆಕ್ಕ ಐತಿ. ಫಸ್ಟ್ ಡೇ ಸ್ಟಾರ್ಟ್ ಆದಾಗ ಶುಭ್ಮನ್ ಗಿಲ್ ಅವರು ಔಟ್ ಹಾಕಲ್ಲ, ಊಟ KL Rahul ಮತ್ತು ಶುಭ್ಮನ್ ಗಿಲ್ ಆಟ ಹತ್ರ ಹತ್ರ. ಶುಭ್ಮನ್ ಗಿಲ್ ಅವರು 8 ರನ್ ಹೊಡೆದು ಔಟ್ ಹಾಕೋರು. ಫಸ್ಟ್ ಇನ್ನಿಂಗ್ಸ್ 100 ಹೊಡೆದ್ರು, ಅವ್ರಿಗೇನು ಯಾರು ಏನು ಅನ್ನಲ್ಲ. ಈಗ ನೆಕ್ಸ್ಟ್ ಯಾರು ಜಾಯ್ನ್ ಹಾಕಾರ ಅಂದ್ರೆ ಒಂದು KL Rahul ಮತ್ತು ಇನ್ನೊಂದು ರಿಷಬ್ ಪಂತ್, ಇಬ್ರು ಜಾಯ್ನ್ ಹಾಕೋರು. ಇಬ್ರು ಜಾಯ್ನ್ ಆಗೋದು ಏನು ಆಟ ಆಡ್ತಾರೆ ಅಂದ್ರೆ 190 ಪ್ಲಸ್ ಪಾರ್ಟ್ನರ್ಶಿಪ್ ಹೊಡಿತಾರೆ ಇಬ್ರು ಸೇರಿ. ಇಬ್ಬರ ಸೇರಿ 190 ಪ್ಲಸ್ ಪಾರ್ಟ್ನರ್ಶಿಪ್. ಈ 190 ಪಾರ್ಟ್ನರ್ಶಿಪ್ ಹೆಚ್ಚಿಗೆ ಹೊಡೆದಾರ ಬಿಡ್ರಿ. ಈ ಕಡೆ ನಮ್ಮ KL Rahul ಅವರು ಮತ್ತು ಈ ಕಡೆ ಬಿಟ್ರೆ KL Rahul ಅವರು, ಈ ಕಡೆ ನಮ್ಮ ರಿಷಬ್ ಪಂತ್. ಇವು ಒಂಥರ ಫೈಸ್, ಅದು ಒಂಥರ ಫೈರ್ ವರ್ಸಸ್ ಐಸ್ ಅಂತ ಹೇಳ್ಬೇಕು. ಐಸ್ ನಮ್ಮ KL Rahul ಅವರು ಕಾಯ್ಕೊಂಡು ಸ್ಲೋ ಆ್ಯಂಡ್ ಸ್ಟಡಿ ಆಗಿ ಸಮಾಧಾನದಲ್ಲಿ ಆಡತ್ರು. ಈ ಕಡೆ ಪಂತ್ ಅವರು ಬಾಲರ್ ಕಿಮ್ಮತ್ತ ಕೊಡಲ್ರು, ಸುಮ್ ರಪ್ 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 ಬೀಸಲಾತ್ರು. ಒಟ್ಟ ಬಶೀರ್ ಬಂದ್ರ ಫುಲ್ ಹಬ್ಬನ ಹಬ್ಬ ನಮ್ಮ ರಿಷಬ್ ಪಂತ್ ಅವ್ರಿಗೆ. ಮುಂದ್ ಬಂದ್ ಮುಂದ್ ಎತ್ಲಕತ್ರು. ಆದ್ರೂ ಫುಲ್ ಪಂತ್ ಅವ್ರಂತೂ ನಿನ್ನೆ ಫುಲ್ ಫಾರ್ಮ್ ಆಗಿದ್ರು. ಒಟ್ಟ ಸುನಿಲ್ ಗವಾಸ್ಕರ್ ಮಾನ್ಯ ಸ್ಟುಪಿಡ್ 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 ಅನ್ನೋ ಆಗೈತ್ಲಾಗ, ಏ ಇನ್ನೊಂದ್ ಜಂಪ್ ಹೊಡಿ, ಇನ್ನೊಂದ್ ಅದು ಏನ್ ಸಮ್ಮರ್ ಸ್ಲಾಟ್ ಹೊಡಿತಾರ, ಸಮ್ಮರ್ ಸಾಲ್ಟ್ ಹೊಡಿತಾರಲ್ಲ ಪಂತ್ ಅವ್ರಿಗೆ, ಅದ್ ಮಾಡ ಅದ್ ಮಾಡತ್ತೆ ಕೈ ಮಾಡ್ಲತ್ತಿದ್ರು. ಸೊ ಇದ ಜೀವನದಾಗ ಅವಮಾನ ಇದ್ದಲ್ಲಿ ಇನ್ನೊಂದ್ ಸನ್ಮಾನ ಬರ್ತೈತೆ ಅನ್ನಕ್ ಇದ ಬೆಸ್ಟ್ ಉದಾಹರಣೆ. ಸೆಟ್ ಬ್ಯಾಕ್, ನಿಮಗೆ ಸೆಟ್ ಬ್ಯಾಕ್ ಜೀವನದಾಗ ಸೆಟ್ ಬ್ಯಾಕ್ ಆದ್ರ ಮುಂದೆ ಕಮ್ ಬ್ಯಾಕ್ ಒಂದು ಸಿಗ್ನಲ್ ಅಂತ ನೀವು ತಿಳ್ಕೊಬೇಕು. ಸೊ ಇದು ಇವತ್ತಿನ ನಮ್ಮ ರಿಷಬ್ ಪಂತ್ ಅವ್ರಂತ ಒಂದು ಪಾಠ ಕಲ್ತೀವಿ ನಾವು ಇವತ್ತಿನ ಮ್ಯಾಚ್ ಒಳಗೆ. ಸೊ ಅವ್ರಿಗೆ thanks ಅಂತಾನೆ ಹೇಳ್ಬೇಕು. ನೆಕ್ಸ್ಟ್ ಈ ಇವ್ರು ಹೊಡ್ಯಾ ಮುಂದೆ ನಮ್ಮ ರಿಷಬ್ ಪಂತ್ ಅವರು ಔಟ್ ಹಾಕಾರ. ಅದು 100 ಹೊಡೆದ ನೆಕ್ಸ್ಟ್ 30 20 ರನ್ ತೆಗೆದು ಔಟ್ ಹಾಕಾರು. ಅವ್ರ ಸೇರಿದ್ದು ನಮ್ಮ ಕರ್ನಾಟಕ ಏನೋ ಪ್ಲೇಯರ್ ಕರುಣ್ ನಾಯರ್. ಕರುಣ್ ನಾಯರ್ ಒಟ್ಟು ಅವರು ಫಸ್ಟ್ ಫಾರ್ನಾಗ ಕಾಣಿಸ್ಲಿಲ್ಲ, ಆಡಿದ್ರ ಕರೆ ಒಂದು 20 ರನ್ ಹೊಡೆದ್ರು ಒಟ್ಟ ಕರೆ. ಅಟ್ ಭಾಳ ಇಂಪ್ರೆಸಿವ್ ಆಗಿರ್ಲಿಲ್ಲ. ಅವ್ರು 1 ರನ್ ತೆಗಿಲಾಕ 6 ಬಾಲ್ ತೊಗೊಂಡ್ರು. ಸೊ ಅವ್ರು ಒಂದು ಸ್ವಲ್ಪ ಫಾರ್ಮ್ ಇನ್ನೊಂದು ಸ್ವಲ್ಪ ಟೈಮ್ ಬೇಕು ಅವ್ರಿಗೆ ಆಟಕ್ಕೆ. ಇವ್ರು ಔಟ್ ಆದ ಕೂಡಲೇ ಇನ್ನು ಚಾಲು ಆತ್ ನೋಡ್ರಿ ಟೇಲ್ ಅಲ್ಲಿದು. ಇಲ್ಲಿಗೆ ನಮ್ಮ ಟೀಮ್ನಾಗ 4 ಮಂದಿ ಔಟ್ ಆದ್ರೆ ಪೂರಾ ಇಂಡಿಯಾ ಟೀಮ್ ಬ್ಯಾಟಿಂಗ್ ಮುಗಿತಂತ ಹೇಳ್ಬೇಕು.
ಒಂದು ಇದ 5 ಮಂದಿ ಆಗೈತಿ ಇಡೀ ಟೀಮ್ ಎಲ್ಲ ಇರುದು. ಒಂದು ಜೈಸ್ವಾಲ, ಗಿಲ್ಲ, ರಾಹುಲ ಮತ್ತು ಪಂತ ಮತ್ತು ಇನ್ನೊಬ್ರು ಕರುಣ, ಇವ್ರು ಸಾಯಿ ಸುದರ್ಶನ್, ಇವ್ರು 5 ಮಂದಿಯಾಗ ಅಟ್ಟ ಐತಿ. ಇವ್ರು 5 ಉಳ್ಕಿದ ಯಾರು ಆಡೇ ಇಲ್ಲ ಇಡೀ ಸೀರೀಸ್ ಪೂರ. ಜಡೇಜಾ ಆಡಿದ್ರೆ ಒಂದು 25, ಅದು ಬಿಟ್ರೆ ಯಾರು ಹೆಚ್ಚು ಆಡಲಿಲ್ಲ. ನೆಕ್ಸ್ಟ್ ನಮ್ಮ ಇಂಡಿಯಾ ಎಲ್ಲ ಶೇರ್ಷ್ ಸಿರಾಜ್ ಅವ್ರು ಏನ್ರ ಅವ್ರ ಚೀಸ್ ಐತಿ. ಟೋಟಲ್ ನಮ್ಮ ಇಂಡಿಯಾ 364 ಹೊಡಿತೈತಿ. ಅವ್ರು ಆಲ್ ಔಟ್ ಆಗಿಬಿಡ್ತಾರೆ ನಮ್ಮ ಇಂಡಿಯಾದವರು. ಸೊ ಸದ್ಯಕ್ಕೆ ನಿನ್ನೆ ಲಾಸ್ಟ್ 6 ಓವರ್ ನಡೆದ, 6 ಓವರ್ನಾಗ ಇಂಗ್ಲೆಂಡ್ದವರು 24 ರನ್ ಹೊಡೆದ, ಇದು 26 ರನ್ ಹೊಡೆದ್ರು. 6 ಓವರ್ಗೆ 26 ರನ್ ಅಂದ್ರೆ ಅದೊಂಥರ ಟೆಸ್ಟ್ನಾಗ ಸ್ವಲ್ಪ ಹೆಚ್ಚಾತಂತ ಹೇಳ್ಬೇಕು. ಅದ್ರೊಳಗ ನಮ್ಮ ಬೂಮ್ರಾ ಅವ್ರು 9 ರನ್ನ, ಸಿರಾಜ್ ಅವ್ರು 9 ರನ್ನ, ಮತ್ತು ಮ್ಯಾಲ ಜಡೇಜಾ ಅವರು 3 ರನ್ ಕೊಟ್ಟರು, ಅದು ಒಂದ್ ಓವರಿಗೆ 3 ರನ್ನ. ಸೊ ನೋಡ್ಬೇಕು ಡೇ 4 ಒಳಗೆ, ಡೇ 5 ಇವತ್ತು, ಡೇ 5 ಕೊನೆ ಡೇ ಇವತ್ತು. ಈ ಕೊನೆ ಡೇ ಒಳಗೆ ಯಾರು ಒಂದು ಇಂಡಿಯಾ ಡ್ರಾ ಮಾಡ್ತೈತೋ, ಅದು ಇಂಡಿಯಾ ಡ್ರಾ ಮಾಡ್ಕೋತೈತೋ, ಅಥವಾ ಈ ಎಲ್ಲಾರ ತಲೆ ಮೇಲೆ ಕೂತ ವಿನ್ ಮಾಡ್ತೈತೋ, ವಿನ್ ಆಕೈತೋ, ಅಥವಾ ಏನ ಸೋಲು ಚಾನ್ಸ್ ಭಾಳ ಕಮ್ಮಿ ಐತಿ. ಅದಕ್ಕಾರ 350 ರನ್ ಈಸಿ ಈಸಿ ಅಂತೂ ಅಲ್ಲೇ ಅಲ್ಲದು. ಒಂದ್ ದಿನ 350 ಹೊಡಿಬೇಕಿನ, ಒಂದ್ ದಿನ 350 ಹೊಡಿಬೇಕಾದ್ರೆ ಈಸಿ ಅಂತೂ ಅಲ್ಲೇ ಅಲ್ಲದು. ಸೊ ಪಕ್ಕ ಭಾರಿ ಟೆಸ್ಟ್ ಮ್ಯಾಚ್ ಇರ್ತೈತಿ. 5 ಫೈನಲ್ ಡೇ ಅಂತೂ ಇವತ್ತು ಎಕ್ಸ್ಪೆಷನಲ್ಲು. ಸೊ ಒಟ್ಟ ಮಿಸ್ ಮಾಡ್ಲಾರ್ದ ನೋಡೋಂಥ ಡೇ ಇರ್ತೈತಿ ಇವತ್ತು. ಸೊ ನೋಡು, ನಮ್ಮ ಟೀಮ್ ಇಂಡಿಯಾ ಇವತ್ತು ಗೆಲ್ಬೋದತ್ ನಾ ಅನ್ಕೋತೀನಿ. ಸೊ ನೀವು ಹಂಗೆ ಹೋಪ್ ಮಾಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.